ತುಮಕೂರು ಜಿಲ್ಲೆಯ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳ ನಮ್ಮೆಲ್ಲ ಕಾರ್ಯಕರ್ತರು, ರೈತರು, ನಾಗರಿಕ ಬಂಧುಗಳಿಗೆ ಮತ್ತೊಮ್ಮೆ ನಾನು ಈ ಪ್ರತಿಭಟನೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಈ ಒಂದು ಸ್ವಾಗತವನ್ನು ಮಾಡಿದಂತ ತುಮಕೂರು ಜಿಲ್ಲಾ bjp ಅಧ್ಯಕ್ಷರಾದ ರವಿಶಂಕರ್ ಹೆಬ್ಬಾಳ್ಕರ್ ಅವರಿಗೆ ಸ್ವಾಗತವನ್ನು ಬಯಸ್ತಾ, ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ತುಮಕೂರು ಸಂಘಟನಾತ್ಮಕ ಜಿಲ್ಲೆಯ ಎಲ್ಲ ಮಂಡಲಗಳ ಅಧ್ಯಕ್ಷರಿಗೆ ಸ್ವಾಗತವನ್ನು ಬಯಸುತ್ತಾ, ಈ ಹೋರಾಟವನ್ನು ಉದ್ದೇಶಿಸಿ ತುಮಕೂರು ನಗರದ ಶಾಸಕರಾದಂತಹ ಸನ್ಮಾನ್ಯ ಜ್ಯೋತಿ ಗಣೇಶ್ ರವರು ಮಾತಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ.
ರಾಜ್ಯ bjp ಅಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಸಾಹೇಬರ ನೇತೃತ್ವದಲ್ಲಿ ತುಮಕೂರು ಜಿಲ್ಲೆ ಎಲ್ಲ ಶಾಸಕರು, ಮಾಜಿ ಶಾಸಕರು, ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನ ಇವತ್ತು ಬಿಜಿಎಸ್ ಟೌನ್ ಹಾಲ್ ವೃತ್ತದಿಂದ ಎಂ ಜಿ ರೋಡ್ ಮಾರ್ಗವಾಗಿ ಇವತ್ತು ಡಿಸಿ ಆಫೀಸ್ ಮುಂದೆ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಆತ್ಮೀಯ ಬಂಧುಗಳೇ, ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೇಂದ್ರದಿಂದ ಕೊಟ್ಟಿರುವಂತ ಗೊಬ್ಬರವನ್ನ ಇವರು ತಂದು ರೈತರು ಕೊಡದಲನೆ ಪ್ರತಿ ಒಂದು ಹಂತದಲ್ಲೂ ಕೂಡ ಕೇಂದ್ರದ ಮೇಲೆ ಗೂಬೆಯನ್ನು ಕೂರಿಸುವಂತ ಕೆಲಸ ಮಾಡ್ತಿದೆ. ಈ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ರೈತ ಪರವಾಗಿ ಎಷ್ಟು ಬೇಕೋ ಗೊಬ್ಬರ, ಮಾನ್ಸೂನ್ ಏನು ಮುನ್ಸೂಚನೆ ಕೊಟ್ಟಿದೆ, ಅತಿ ಹೆಚ್ಚು ಗೊಬ್ಬರವನ್ನ karnataka ಅಲಾಟ್ ಮಾಡಿದ್ರು ಕೂಡ ಯೋಗ್ಯತೆ ಇಲ್ಲದೆ ಇಲ್ಲಿರುವಂತಹ ಜವಾಬ್ದಾರಿಯುತ ಸಚಿವರುಗಳು ಕೇಂದ್ರ ಸರ್ಕಾರದ ಮೇಲೆ ದೂರ್ತಿರುವಂತದ್ದು ಖಂಡಿತವಾಗಿಯೂ ಈ ಒಂದು ಕೆಟ್ಟ ಸರ್ಕಾರದ ಒಂದು ನಡತೆಯನ್ನ ಎಲ್ಲರಿಗೂ ಕೂಡ ತೋರಿಸ್ತದೆ. ಯಾರು ಏನೇ ಇರಲಿ, ಸರ್ಕಾರ ಯಾವುದೇ ಇರಲಿ, ರೈತರ ಹಿತವನ್ನು ಕಾಪಾಡೋದಕ್ಕೆ ಸಿದ್ದರಾಮಯ್ಯನವರು ಒಂದು ಹೆಜ್ಜೆ ಮುಂದೆ ಹೋಗಿ ಏನೇನ್ ಬೇಕೋ ಕೇಂದ್ರ ಕೇಳಬೇಕಿತ್ತು. ಅದನ್ನ ಬಿಟ್ಟು ಮಾತೆತ್ತರೂ ಕೂಡ ಕೇಂದ್ರದ ಮೇಲೆ ದೂರುವಂತ ಈ ಒಂದು ಕೆಟ್ಟ ಚಾಳಿ ಉಳ್ಳುವಂತ ರಾಜ್ಯ congress ಸರ್ಕಾರದ ವಿರುದ್ಧವಾಗಿ ಇವತ್ತೆಲ್ಲ ನಮ್ಮ ನಾಯಕರು ರೈತ ಪರವಾಗಿ ಇವತ್ತು ಬಂದಿದ್ದೇವೆ. ಇಡೀ ರಾಜ್ಯಾದ್ಯಂತ ಎಲ್ಲಾ ಕಡೆನೂ ಕೂಡ ರೈತರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮಾನ್ಯ ರಾಜ್ಯಾಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಸಾಹೇಬರ ನೇತೃತ್ವದಲ್ಲಿ ನಡೆಯುವಂತ ಹೋರಾಟಕ್ಕೆ ಜಯವಾಗ್ಲಿ, ರೈತರಿಗೆ ಜಯ ಸಿಗ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಅಧ್ಯಕ್ಷರಾದಂತ ಮಾನ್ಯ ಸುರೇಶ್ ಗೌಡರವರು ಈ ಹೋರಾಟವನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಬಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ congress ಗೆ, ರೈತರನ್ನ ಬೀದಿ ಪಾಲು ಮಾಡುತ್ತಿರುವಂತ congress ಸರ್ಕಾರಕ್ಕೆ. ಆತ್ಮೀಯರೇ, ಇವತ್ತು ಇಡೀ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಕ್ಷ ವಿಜಯೇಂದ್ರನ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ರಾಜ್ಯಗಳ ನಮ್ಮ ರಾಜ್ಯದ ಜಿಲ್ಲೆಗಳಲ್ಲಿ ಹೋರಾಟವನ್ನು ಇವತ್ತು ಮಾಡ್ತಾ ಇದ್ದಾರೆ. ರೈತ ಈ ದೇಶದ ಅನ್ನದಾತ, ಅವನಿದ್ರೆ ಈ ದೇಶ ಇರುತ್ತೆ. ಈ ದೇಶದ ಬೆನ್ನೆಲುಬು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ರೈತ. ಇವತ್ತು ಪಾಪ ರೈತ ಏನು ಅವನಿನ್ನೇನು ಸಿದ್ದರಾಮಯ್ಯನಿಗೆ ನೀರ್ ಕೊಡು, ಡ್ಯಾಮಿಂದ ನೀರ್ ಕೊಡು ಅಂತ ಕೇಳ್ತಿಲ್ಲ, ಹಣ ಕೊಡು ಅಂತ ಕೇಳ್ತಿರ್ಲಿಲ್ಲ. ಇವತ್ತು ಕೇಳ್ತಾ ಇರೋದು ಮಳೆ ಬಂದಿದೆ, ನನಗೆ ಎರಡು ಮೂಟೆ ಯೂರಿಯಾ ಕೊಡಪ್ಪ, ರಸಗೊಬ್ಬರ ಕೊಡಪ್ಪ ಅಂತ ಹೇಳಿ ಸಿದ್ದರಾಮಯ್ಯನ ಸರ್ಕಾರವನ್ನ ಕೇಳ್ತಾ ಇದ್ದಾರೆ. ನಾನಿವತ್ತು ಸಿದ್ದರಾಮಯ್ಯನ್ಗೆ ಹೇಳ್ತಾ ಇದ್ದೇನೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತಾ ಇದ್ದೇನೆ, ಕೃಷಿ ಸಚಿವ ಚಲುವರಾಯ ಸ್ವಾಮಿಗೆ ಹೇಳ್ತಾ ಇದ್ದೇನೆ, ಕೇಂದ್ರ ಸರ್ಕಾರ ಕೊಟ್ಟಿರುವಂತ ರಸಗೊಬ್ಬರವನ್ನ ಸಮರ್ಪಕವಾಗಿ ವಿತರಣೆ ಮಾಡದಲೆ ಬ್ಲೇಮ್ ಗೇಮ್. ನಾನು ಎರಡು ವರ್ಷದಿಂದ ಸಿದ್ದರಾಮಯ್ಯ ಸರ್ಕಾರ ಬಂದಾಲಿಂದ ನೋಡ್ತಾ ಇದ್ದೀವಿ. ಪ್ರತಿ ಹಂತದಲ್ಲೂ ಕೂಡ ಯಾವುದೋ ಇದು ಬಿಟ್ಟಿ ಭಾಗ್ಯ ಕೋಟಿ ಪಂಗನಾಮ ಹಾಕಿ ರಾಜ್ಯವನ್ನು ದಿವಾಳಿ ಮಾಡಿ karnataka ದೇಶದಲ್ಲೇ ನಾಲ್ಕನೇ ಸ್ಥಾನದಲ್ಲಿದ್ದಂತ karnataka ವನ್ನ ನಾಲ್ಕನೇ ಸ್ಥಾನದಲ್ಲಿದ್ದ ಕೊನೆಯ ಸ್ಥಾನಕ್ಕೆ ತಂದಿಟ್ಟು ಈ ಸರ್ಕಾರದಲ್ಲಿರುವಂತಹ ಹಣನ ಖಾಲಿ ಮಾಡಿ, ಖಜಾನೆ ಖಾಲಿ ಮಾಡಿ ಮಹಾ ತೆತ್ರೆ ನರೇಂದ್ರ ಮೋದಿ ಕೊಟ್ಟಿಲ್ಲ, ಮಹಾ ತೆತ್ರೆ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ karnataka ವನ್ನ ಒಂದು ರೂಪಾಯಿ ಹಣ ಕೊಟ್ಟಿಲ್ಲ ಅಂತ ಹೇಳಿ ಬ್ಲೇಮ್ ಗೇಮ್ ಮಾಡುವಂತದನ್ನ ಪ್ರತಿದಿನ ಪತ್ರಿಕೆಯಲ್ಲಿ ನಾವು ನೋಡಿದ್ದೇವೆ. ಇವತ್ತು ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತಿದ್ದೇವೆ, ಕೇಂದ್ರ ಸರ್ಕಾರ ಮೂರು ತಿಂಗಳು ಮುಂಚೆನೆ ಫೋರ್ಕಾಸ್ಟ್ ಮಾಡಿತ್ತು, ಈ ವರ್ಷ ಒಳ್ಳೆ ಭರ್ಜರಿ ಬಂಪರ್ ಮುಂಗಾರು ಮಳೆ ಆಗುತ್ತೆ ಅಂತ ಹೇಳಿ. ಸಿದ್ದರಾಮಯ್ಯನವರೇ, ನಿಮ್ಗೆ ಯೋಗ್ಯತೆ ಇರ್ಲಿಲ್ವಾ? ಗರಿಷ್ಠ ಮಳೆ ಈ ಸಲ ಆಗುತ್ತೆ, ರೈತರಿಗೆ ರಸಗೊಬ್ಬರ ಬೇಕು, ರೈತರಿಗೆ ಇವತ್ತು ಸಾಕಷ್ಟು ರಸಗೊಬ್ಬರವನ್ನು ಸ್ಟೋರ್ ಮಾಡ್ಕೋಬೇಕು ಅಂತ ಹೇಳಿ. ಆದರೆ ಯಾರೋ ಒಬ್ಬ ಕೃಷಿ ಸಚಿವ ಇದ್ದಾರೆ, ಬೆಳಗ್ಗೆ ಎದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ಡೆಲ್ಲಿ, ಡೆಲ್ಲಿ ಅಂದ್ರೆ karnataka ಅನ್ಕೊಂಡ್ಬಿಟ್ಟಿದ್ದಾರೆ. ಮಂಡ್ಯ ಅಂದ್ರೆ ಬರೀ ಕುಮಾರಸ್ವಾಮಿ ಅವ್ರನ್ನ ಬ್ಲೇಮ್ ಮಾಡೋದು, ಮಂಡ್ಯಕ್ಕೆ ಹೋದ್ರೆ ಬರೀ ಕುಮಾರಸ್ವಾಮಿ ಅವ್ರನ್ನ ಟೀಕೆ ಮಾಡೋದು. ರೀ ಕೃಷಿ ಸಚಿವರೇ, ನಿಮ್ ಕರ್ತವ್ಯ ಏನ್ರಿ? ಬೆಳಗ್ಗೆ ಎದ್ದು ಬಿತ್ತನೆ ಬೀಜ ಇದೆಯಾ, ಮುಂಗಾರಲ್ಲಿ ಪ್ರಾರಂಭ ಆಗಿದೆ, ರಸಗೊಬ್ಬರ ಇದೆಯಾ ಅಂತ ಹೇಳಿ ಜಿಲ್ಲೆ ಪ್ರವಾಸ ಮಾಡಬೇಕು, ಅಧಿಕಾರಿಗಳನ್ನ ಮೀಟಿಂಗ್ ಮಾಡಬೇಕು. ನಿಮ್ ಯೋಗ್ಯತೆಗೆ ಒಂದು ಒಂದು ಜಿಲ್ಲೆಯಲ್ಲಿ ಬಂದು ಒಂದು ಮೀಟಿಂಗ್ ಮಾಡ್ಲಿಲ್ಲ ಇವತ್ತು ನೀವು. ಇವತ್ತು ರಸಗೊಬ್ಬರ ಇಲ್ಲ ಅಂತೇಳಿ ರೈತರು ಮಳೆಯಲ್ಲಿ ಬೆಳಗಿನ ಜಾವ ಐದು ಗಂಟೆಲಿ ಕ್ಯೂಲ್ಲಿ ಹೋಗಿ ನಿಂತ್ಕೊಂಡು ಪಾಪ ಮಳೆಯಲ್ಲಿ ರೈತ ದೇಶಕ್ಕೆ ಅನ್ನ ಹಾಕೋನ್ನ ಬೀದಿ ಪಾಲ್ ಮಾಡ್ಬಿಟ್ಟಿದ್ರಲ್ರಿ ಸಿದ್ದರಾಮಯ್ಯನವರೇ. ಕೇಂದ್ರ ಸರ್ಕಾರಕ್ಕೆ ಕಾಗದ ಬರ್ದಿದ್ದೀನಿ, ಏನ್ ಸ್ವಾಮಿ ಹತ್ತು ಸಲ ಹೋಗಿದ್ದೀರಾ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಭೇಟಿ ಮಾಡಕ್ಕೆ, ಅವ್ರು ಭೇಟಿ ಕೊಟ್ಟಿಲ್ಲ. ಒಂದು ನಿಮಿಷ ಹೋಗಿ ನಡ್ಡಾ ಅವ್ರನ್ನ ಭೇಟಿ ಮಾಡಿ, ನಾನು ಈ ತರ ಕಾಗದ ಬರ್ದಿದ್ದೀನಿ ಸ್ವಾಮಿ, ನಮ್ಮ ಶೇಮ್ ಆನ್ your part. ನಿಮಗೆ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನವರೇ, ನಾಚಿಕೆ ಆಗ್ಬೇಕು. ನಾನಿವತ್ತು ಹೇಳ್ತಿದ್ದೇನೆ ಸಿದ್ದರಾಮಯ್ಯನ್ಗೆ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಹನ್ನೊಂದನೇ ತಾರೀಕು ಅಸೆಂಬ್ಲಿ ಪ್ರಾರಂಭ ಆಗುತ್ತೆ. ನೀವು ಈ ರಸಗೊಬ್ಬರದ ಸಮಸ್ಯೆಯನ್ನ ಬಗೆಹರಿಸಿಲ್ಲ karnataka ದಲ್ಲಿ ಅಂತ ಹೇಳಿದ್ರೆ ಲಕ್ಷ ಜನ ರೈತರನ್ನ ಸೇರಿಸಿ ನಿಮ್ಮ ಅಸೆಂಬ್ಲಿ ಹೆಂಗ್ ನೋಡ್ತೀರ ಹಂಗ್ ಮಾಡ್ತೀರ ನೋಡ್ತೀವಿ ನೋಡ್ತೀವಿ ನಾವು ತಾಕತ್ತಿದ್ರೆ ಸಿದ್ದರಾಮಯ್ಯನವರೇ. ನಿಮ್ಗೆ ಅಧಿಕಾರ ಉಳಿಸ್ಕೋಬೇಕಷ್ಟೇ, ನಿಮ್ಗೆ ಚೇರ್ ಉಳಿಸ್ಕೋಬೇಕಷ್ಟೇ. ನಿಮ್ಗೆ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಗುಡಿ ಗೋಪುರ ಸುತ್ತವ್ರೆ, ಒಂದ್ ಕಡೆ ಶಾಸಕರು ನಿಮ್ಮನ್ನ ಇಳಿಸಿ ಅಂತ ಕೇಂದ್ರದಿಂದ ಸುರ್ಜೇವಾಲಾ ಬಂದು ಸಿದ್ದರಾಮಯ್ಯ ಇಳಿಸ್ಬೇಕು ಅಂತಾರೆ, ಇನ್ನೊಬ್ಬರು ಸಚಿವರು ಕ್ರಾಂತಿ ಆಗುತ್ತೆ ಸೆಪ್ಟೆಂಬರ್ ಅಲ್ಲಿ ಅಂತ. ನಿಮ್ ಸರ್ಕಾರ karnataka ಜನ ರೈತರು ಇವತ್ತು ನಿರ್ಧಾರ ಮಾಡಿದ್ದಾರೆ.
ನೂರ ಮೂವತ್ತಾರು ಸ್ಥಾನ ಗೆಲ್ಲಿಸಿ ದುರಹಂಕಾರದಿಂದ ತುಳುಕ್ತಾ ಇರುವಂತ ಈ congress ಸರ್ಕಾರ, ರೈತ ವಿರೋಧಿ ಸರ್ಕಾರ ತೊಲಗಬೇಕು. ಅದಕ್ಕೆ ನಮ್ಮ ನಾಯಕರು ಇವತ್ತು ವಿಜಯೇಂದ್ರ ಅವರು ಬಂದಿದ್ದಾರೆ. ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಲಿಂಕ್ ಕೆನಾಲ್ ಇರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ಇವತ್ತು ಹೇಮಾವತಿ ಇರ್ಬೋದು, ರಸಗೊಬ್ಬರ ಇರ್ಬೋದು, ಪ್ರತಿಯೊಂದು ಕೂಡ ಈ ಜಿಲ್ಲೆಯಲ್ಲಿ congress ಇನ ಬುಡ ಸಮೇತ ಕಿತ್ತಾಕೋರ್ಗು ನಾವು ಬಿಡಲ್ಲ ಈ ಜಿಲ್ಲೆ ಒಳಗಡೆ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ರೈತರಿಗೆ ನೀವು ಚಿಂತೆ ಮಾಡಬೇಡ್ರಿ. ನರೇಂದ್ರ ಮೋದಿ ಅವರ ಹತ್ರ ಈಗಾಗಲೇ ಮಾತಾಡಿದ್ದಾರೆ. ನಮ್ಮ ಸಚಿವರುಗಳಾಗಿರುವಂತ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಶೋಭಾ ಕರಂದ್ಲಾಜೆ ಅವರು ಇರ್ಬೋದು, ಯಡಿಯೂರಪ್ಪನವರು ಇರ್ಬೋದು, ನಮ್ಮ ರಾಷ್ಟ್ರೀಯ ರಾಜ್ಯ ಅಧ್ಯಕ್ಷರಾದಂತ ವಿಜಯೇಂದ್ರಣ್ಣ ಇರ್ಬೋದು, ಬೊಮ್ಮಾಯಿ ಅವರು ಇರ್ಬೋದು, ಎಲ್ಲರೂ ಕೂಡ ಮಾತಾಡಿದ್ದಾರೆ. ರಸಗೊಬ್ಬರವನ್ನ ವ್ಯವಸ್ಥೆ ಮಾಡುವಂತ ಕೆಲಸವನ್ನ ನಮ್ಮ ಶಾಸಕರು, ಸಂಸದರು, ನಮ್ಮ ನಾಯಕರು ಮಾಡ್ತಾರೆ. ಆದ್ರೆ ಈ ಸಿದ್ದರಾಮಯ್ಯನವರು ಒಂದು ಎಚ್ಚರಿಕೆ ಕೊಡಕ್ಕೆ ನಾವು ಇವತ್ತು ಇಷ್ಟಪಡ್ತೇವೆ. ಈ ರೀತಿಯ ದುರಹಂಕಾರದ ತಾತ್ಸಾರದ ಈ ದೇಶಕ್ಕೆ ಅನ್ನ ಹಾಕುವಂತ ರೈತನ ಬಗ್ಗೆ ನೀವು ಜವಾಬ್ದಾರಿಯಿಂದ ಮಾತಾಡ್ದಲೆ ಬರೀ ಬ್ಲೇಮ್ ಗೇಮ್ ಅನ್ನ ಮಾಡ್ಕೊಂಡು ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡ್ರೆ ನೆಟ್ಟಿಗಿರಲ್ಲ ಸಿದ್ದರಾಮಯ್ಯನವರು ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಬಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಮೋದಿ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರೇ, ಶಾಸಕ ಸ್ನೇಹಿತರಾದಂಥ ಸುರೇಶ್ ಗೌಡ್ರೆ ಮತ್ತು ಜ್ಯೋತಿ ಗಣೇಶ್ರವರೇ, ಪಕ್ಷದ ಎಲ್ಲ ಹಂತದ ಪದಾಧಿಕಾರಿ ಮಿತ್ರರೇ, ಈ ಸರ್ಕಾರ ಎಲ್ಲ ರೀತಿಯಲ್ಲಿ ರೈತರ ವಿರೋಧ ವಿರೋಧ ವಿರೋಧಿ ಸರ್ಕಾರ ಆಗಿದೆ. ಬಂಧುಗಳೇ, ಯಾವ ರೀತಿ ಒಬ್ಬೊಬ್ಬ ಮಂತ್ರಿಯೂ ಒಂದೊಂದು ತರ ಹಗರಣಗಳು. ಮೊನ್ನೆ ಒಬ್ರು ಮಂತ್ರಿ ಇದ್ದಕ್ಕಿದ್ದಂಗೆ ಒಂದು ಸರ್ಕ್ಯುಲರ್ ಹೊರಡಿಸಿದ್ರು. ಏನಂತ ಹೇಳಿದ್ರೆ, ನಾವು ದನಕರುಗಳನ್ನ ಕಾಡಿಗೆ ಬಿಡಬಾರ್ದು, ಗೋಮಾಳಕ್ಕೆ ಬಿಡಬಾರ್ದು, ಅರಣ್ಯಕ್ಕೆ ಬಿಡಬಾರ್ದು ಅಂತ ಒಂದು ಆದೇಶ ಹೊರಡಿಸಿದ್ದಾರೆ. ಒಬ್ಬ ಕೃಷಿ ಮಂತ್ರಿ ಯೂರಿಯಾ ಗೊಬ್ಬರ ಕೊಡೋದಿಲ್ಲ, ಇನ್ನೊಬ್ಬ ಮಂತ್ರಿ ಏನು ಸಮಾಜ ಕಲ್ಯಾಣ ಸಚಿವರು ಅವರಿಗಿರ್ತಕ್ಕಂಥ ಹಣವನ್ನ ಇನ್ಯಾವುದೋ ಗ್ಯಾರಂಟಿಗೆ ಕೊಡ್ತಾರೆ. ಈ ಮಂತ್ರಿ ರೈತ ಎಷ್ಟು ಮಟ್ಟಿಗೆ ವಿರೋಧಿ ಅಂತ ಹೇಳಿದ್ರೆ, ನಾವು ದನಕರುಗಳಿಲ್ಲದೆ ಕುರಿಗಳನ್ನು ಸಾಕದೆ ಹೇಗೆ ಬದುಕೋದು, ಅವರು ಕೂಡ ಅದನ್ನು ಸಾಕೋ ಹಾಗಿಲ್ಲ. ಹೀಗೆ ಒಬ್ಬೊಬ್ರು ಒಂದೊಂದು ತರ ಸರ್ಕಾರ ನಡೆದಿದೆ. ಏನ್ ನಡೆದಿದೆ ಅನ್ನೋದು ಅವರಿಗೆ ಗೊತ್ತಿಲ್ಲ, ಮಂತ್ರಿಮಂಡಲಕ್ಕೆ ಗೊತ್ತಿಲ್ಲ, ಮುಖ್ಯಮಂತ್ರಿಗೆ ಗೊತ್ತಿಲ್ಲ, ಮುಖ್ಯಮಂತ್ರಿ ಗಮನಕ್ಕೆ ಗೊತ್ತಿಲ್ಲ. ಹೀಗೆ ಅಂಧ ಸರ್ಕಾರ ನಡೀತಾ ಇದೆ. ಇದನ್ನು ಪ್ರತಿಭಟಿಸಿ ನಮ್ಮ ಪಕ್ಷ ಹೋದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇದರ ನೇತೃತ್ವವನ್ನು ನಮ್ಮ ಅಧ್ಯಕ್ಷರು ವಹಿಸಿದ್ದಾರೆ. ಸ್ನೇಹಿತರೆ, ಬಂಧುಗಳೇ, ಅಧ್ಯಕ್ಷರು ಯುವಕರಿದ್ದಾರೆ. ಅಧ್ಯಕ್ಷರು ಆದ ಮೇಲೆ ಒಂದು ಕಾಲು ಲಕ್ಷ ಕಿಲೋಮೀಟರ್ ಓಡಾಡಿದ್ದಾರೆ ಈ ರಾಜ್ಯದಲ್ಲಿ ಕಳೆದ ಎರಡು ವರ್ಷದಲ್ಲಿ. ಎಷ್ಟು?
ಮನೆಯಲ್ಲಿ ಒಂದು ದಿನ ಕೂರ್ತಾನೆ, ಮನೆಯಲ್ಲಿ ಇಲ್ದೇನೆ ನಾವು ಹತ್ತಿರದಿಂದ ಗಮನಿಸ್ತಿದ್ದೇವೆ. ಈಗ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಇವತ್ತು ಸಂಜೆ ಹೋಗಿ ಮೀಟಿಂಗ್ ಮಾಡಬೇಕು. ಯಾಕೆ ರೈತರ ಪರವಾಗಿ, ಶೋಷಿತರ ಪರವಾಗಿ, ದಲಿತರ ಪರವಾಗಿ ಮೀಟಿಂಗ್ಗಳು ಮಾಡ್ತಾರೆ. ನಾಳೆ ಶಿವಮೊಗ್ಗಕ್ಕೆ ಹೋಗ್ಬೇಕು, ನಾಳೆ ಶಿಕಾರಿಪುರಕ್ಕೆ ಹೋಗ್ಬೇಕು. ಹೀಗೆ ರೈತ ಪರವಾದಂತ ಯೋಚನೆ ಹೊಂದಿದ್ದಂತ ಯಡಿಯೂರಪ್ಪನವರು ರೈತ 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 ಅಂತೇಳಿ ಹೋರಾಟವನ್ನು ಮಾಡಿ ಅಧಿಕಾರವನ್ನು ಹಿಡಿದ್ರು. ಅಧಿಕಾರ ಹಿಡಿದಾಗ ರೈತರಿಗೆ ಯೋಜನೆಗಳನ್ನು ಕೊಟ್ಟರು ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಒಂದು ಮಾತು ಹೇಳಿದ್ದಾರೆ ನಮ್ಮ ಅಧ್ಯಕ್ಷರಿಗೆ ಮತ್ತು ನಮಗೆಲ್ಲ, ತಮ್ಮ ಯಾರ್ಯಾರು ಅಧಿಕಾರ ಪಕ್ಷದ ಜವಾಬ್ದಾರಿ ವಹಿಸ್ಕೊಂಡಿದ್ದೀರಿ, ಒಂದು ದಿನ ಮನೇಲಿ ಇರ್ಕೂಡ್ದು, ನೀವು ರೈತರ ಪರವಾಗಿ ಹೋರಾಟವನ್ನು ಮಾಡಬೇಕು, ಟೂರ್ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಅಪ್ಪಣೆಯನ್ನು ಮಾಡಿದ್ದಾರೆ. ಅದನ್ನು ನಾವು ಗಮನಿಸ್ತಿದ್ದೇವೆ. ಸುಮಾರು ಒಂದು ಕಾಲು ಲಕ್ಷ ಕಿಲೋಮೀಟರ್ ಆಗಿದೆ ಇಲ್ಲಿಯವರೆಗೆ. ಹೋದಲ್ಲಿ ಬಂದಲ್ಲಿ ಟೂರ್ ಮಾಡ್ತಿದ್ದಾರೆ. ಆ ಹೋರಾಟದ ನಿಮಿತ್ತ ಇವತ್ತು ನಿಮ್ಮೂರಿಗೂ ಬಂದಿದ್ದಾರೆ. ನಾವೆಲ್ಲರೂ ಸೇರಿ ಈ ಮಂತ್ರಿ ಮಂಡಲದ ವಿರುದ್ಧ, ಈ ಮುಖ್ಯಮಂತ್ರಿಗಳ ವಿರುದ್ಧ, ಅವ್ರು ಮಾಡ್ತಕ್ಕಂಥ ಕೆಲಸ, ರೈತ ವಿರೋಧಿ ಕೆಲಸಗಳ ವಿರುದ್ಧ ಹೋರಾಟ ಮಾಡೋಣ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹೆಚ್ಚಿನ ಅವಕಾಶವನ್ನ ನಮ್ಮ ಅಧ್ಯಕ್ಷರಿಗೆ ಮತ್ತು ಸ್ಥಳೀಯ ಮುಖಂಡರಿಗೆ ಅವಕಾಶ ಮಾಡಿಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಶಿಕಾರಿಪುರದ ಜನಪ್ರಿಯ ಶಾಸಕರು, ಈ ರಾಜ್ಯದ ಮುಂದಿನ ಆಶಾಕಿರಣ.
ಹಲೋ ಹಲೋ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಬಿಜೆಪಿಯ ರೈತಪರ ಹೋರಾಟಕ್ಕೆ, ಬಿಜೆಪಿಯ ರೈತಪರ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಈ ಒಂದು ರೈತ ಪರವಾಗಿರ್ತಕ್ಕಂಥ ಹೋರಾಟ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲೆಯ ಅಧ್ಯಕ್ಷ ಇರ್ತಕ್ಕಂಥ ಹೆಬ್ಬಾಳ್ಕರ್ ರವಿ ಅವರೇ, ಜನಪ್ರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಸುರೇಶ್ ಗೌಡ ಅವರೇ, ಮತ್ತೋರ್ವ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಜ್ಯೋತಿ ಗಣೇಶ್ರವರೇ, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚಿದಾನಂದ ಗೌಡ್ರೆ, ಮಾಜಿ ಶಾಸಕರಾಗಿರ್ತಕ್ಕಂಥ ಮಸಾಲಾ ಜಯರಾಮ್ರವರೇ, ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಮಾಜಿ ಸಚಿವರಾಗಿರ್ತಕ್ಕಂಥ ಹರ್ತಾಳ್ ಹಾಲಪ್ಪನವರೇ, ಎಂ ಡಿ ಲಕ್ಷ್ಮೀನಾರಾಯಣ ಅವರೇ, ದಿಲೀಪ್ ಕುಮಾರ್ ಅವರೇ, ಕುಣಿಗಲಿನ ಕೃಷ್ಣಕುಮಾರ್ ಅವರೇ, ಹಿರಿಯರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರೇ, ನಾಗರಾಜ್ ಅವರೇ, ಮಂಜಣ್ಣ ಅವರೇ, ಹುಚ್ಚಯ್ಯ ಅವರೇ, ಭಾರತಿ ಅವರೇ, ಸಿದ್ದರಾಮಣ್ಣ ಅವರೇ, ರೈತ ಮೋರ್ಚಾ ಜಿಲ್ಲೆಯ ಅಧ್ಯಕ್ಷರು, ಅದೇ ರೀತಿ ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷ ಇರ್ತಕ್ಕಂಥ ಹನುಮಂತ ಗೌಡ್ರೆ, ಗುಬ್ಬಿ ಬಾಬು ಅವರೇ, ಮಾರಣ್ಣ ಅವರೇ, ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಆತ್ಮೀಯರಾಗಿರ್ತಕ್ಕಂಥ ವಿನಯ್ ಬಿದುರೆ ಅವರೇ, ನಮ್ಮ ರೈತ ಮುಖಂಡರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಬ್ಯಾಟರಂಗೇಗೌಡ್ರೆ, ಇಲ್ಲಿ ಬಂದಿರತಕ್ಕಂಥ ಜಿಲ್ಲೆಯ ಎಲ್ಲ ನಮ್ಮ ರೈತ ಮುಖಂಡರೇ, ಶ್ರದ್ಧೆಯ ತಾಯಂದಿರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೇ, ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ನಾವು ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಯಾತಕ್ಕೋಸ್ಕರ ಹೋರಾಟ? ಏನು ರಾಜ್ಯ ಸರ್ಕಾರದ ಕೃಷಿ ಸಚಿವರ ಒಂದು ಅವಿವೇಕತನದಿಂದ ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ರೈತರ ಪರವಾಗಿ ಧ್ವನಿ ಎತ್ಕೊಂಡು ಬಂದಿರತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ಒಬ್ಬ ರೈತ ನಾಯಕ ಬಿ ಎಸ್ ಯಡಿಯೂರಪ್ಪನವರ ಪಾರ್ಟಿ ಇದು. ಇವತ್ತು ರೈತರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇರ್ಬೇಕಾದ್ರೆ ಈ ನಾಡಿನ ರೈತನ ಕಣ್ಣೀರನ್ನ ಒರೆಸ್ತಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯ ರೈತ ಮೋರ್ಚಾ ವತಿಯಿಂದ ಇವತ್ತು ಹೋರಾಟವನ್ನ ಕರೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ತುಮಕೂರಿಗೆ ಇವತ್ತು ಬಂದು ಹೋರಾಟದಲ್ಲಿ ನಾನು ಭಾಗವಹಿಸಿದ್ದೇನೆ. ಬಂಧುಗಳೇ, ನಾನು ನೇರವಾಗಿ ನೇರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯದ ಕೃಷಿ ಸಚಿವರಿಗೆ ಇವತ್ತು ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನೋ ರೈತರು ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಪಾಪ ರೈತರು ಕಣ್ಣೀರನ್ನು ಇವತ್ತೇನು ಹಾಕ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ರಾಜ್ಯ ಯಾವುದೇ ರಾಜ್ಯ ಸರ್ಕಾರ ರೈತರ ಕಣ್ಣೀರನ್ನ ಹರಿಸ್ತಕ್ಕಂಥ ಯಾವುದೇ ಒಂದು ರಾಜ್ಯ ಸರ್ಕಾರ ಇವತ್ತು ಯಾವತ್ತೂ ಕೂಡ ಉಳಿದಿಲ್ಲ. ಇವತ್ತು ರಾಜ್ಯದಲ್ಲಿ ರೈತರ ಕಣ್ಣಲ್ಲಿ ನೀರು ಬರ್ಸಿದ್ರೆ ಆ ಮುಖ್ಯಮಂತ್ರಿಗಳಿಗೆ ಯಾವತ್ತೂ ಕೂಡ ಒಳ್ಳೇದಾಗಿಲ್ಲ. ಇವತ್ತು ರೈತರು ಇವತ್ತು ಬೀದಿಗಿಳಿದು ಹೋರಾಟವನ್ನ ಮಾಡ್ತಕ್ಕಂಥ ದುಸ್ಥಿತಿಗೆ ದುಸ್ಥಿತಿಗೆ ತಂದಿರ್ತಕ್ಕಂಥ ಕೃಷಿ ಸಚಿವರೇ, ನಿಮಗೂ ಕೂಡ ಇವತ್ತು ಒಳ್ಳೇದಕ್ಕೆ ಒಳ್ಳೇದಾಗೋದಕ್ಕೆ ಸಾಧ್ಯ. ಇವತ್ತು ಎಚ್ಚರಿಕೆ ಎಚ್ಚರಿಕೆಯನ್ನ ಕೊಡೋದಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳು, ಇವತ್ತು ಗೊತ್ತಿದೆ, ಇವತ್ತು ಹವಾಮಾನ ಇಲಾಖೆಯವರು ಬಹಳ ಒಂದು ತಿಂಗಳಿಂದಲೇ ಇವತ್ತು ಹೇಳಿದ್ರು, ಈ ಬಾರಿ ಮಳೆ ಸಾಕಷ್ಟು ಆಗ್ತದೆ, ಸಾಕಷ್ಟು ಮಳೆ ಬರ್ತದೆ ಅಂತೇಳಿ ಹವಾಮಾನ ಇಲಾಖೆ ಹೇಳಿದ್ರು ಸಹ ರಾಜ್ಯದ ಮುಖ್ಯಮಂತ್ರಿಗಳು ಕಣ್ಮುಚ್ಕೊಂಡು ಕೂತಿದ್ರು. ಇವತ್ತು ರಾಜ್ಯದಲ್ಲಿ ಸಚಿವವಾಗಿರ್ತಕ್ಕಂಥ ಕರ್ತವ್ಯ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕರ್ತವ್ಯ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇವತ್ತು ವಾಸ್ತವಿಕ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕಾಗಿತ್ತು. ಅದನ್ನ ಮಾಡಲಿಲ್ಲ. ಆ ಕೃಷಿ ಸಚಿವರು ಕೂಡ ರಾಜ್ಯ ಪ್ರವಾಸ ಮಾಡಲಿಲ್ಲ, ಜಿಲ್ಲೆಗಳಿಗೆ ಹೋಗ್ಲಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಕೃಷಿ ಸಚಿವರನ್ನ ಕರೆದು ಅಥವಾ ಜಿಲ್ಲಾಧಿಕಾರಿಗಳ ಜೊತೆ ಸಮಗ್ರ ಚರ್ಚೆನೂ ಕೂಡ ಮಾಡಲಿಲ್ಲ. ಏನ್ ಮಾಡ್ತೀರಿ ಇವತ್ತು ರಾಜ್ಯದ ಪರಿಸ್ಥಿತಿ? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಿಂಗಳಿಗೆ ನಾಲ್ಕು ಬಾರಿ ದೆಹಲಿಗೆ ಹೋಗಿ ಕೂತ್ಕೊಳ್ತಾರೆ. ತಿಂಗಳಿಗೆ ನಾಲ್ಕು ಬಾರಿ ದೆಹಲಿಗೆ ಹೋಗಿ ಕೂತ್ಕೊಂಡು ಮೋದಿ ಅವ್ರನ್ನ ಭೇಟಿ ಮಾಡೋದಿಲ್ಲ, ಸಂಬಂಧಪಟ್ಟ ಸಚಿವರನ್ನ ಭೇಟಿ ಮಾಡೋದಿಲ್ಲ. ಅಲ್ಲಿ ರಾಹುಲ್ ಗಾಂಧಿ ಮನೆಯಲ್ಲಿ ಗೇಟ್ ಹತ್ರ ಕೂತ್ಕೊಂಡು ಕಾಯೋದು, ಸೋನಿಯಾ ಗಾಂಧಿ ಮನೆ ಗೇಟ್ ಹತ್ರ ಕೂತ್ಕೊಂಡು ಅವ್ರನ್ನ ಕಾಯೋದು. ನಾಲ್ಕ್ ನಾಲ್ಕು ಬಾರಿ ದೆಹಲಿಗೆ ಹೋಗಿ ಕೂತ್ಕೊಂಡ್ರೆ ಮುಖ್ಯಮಂತ್ರಿ.
Rajadhari T V, ಅಡೆತಡೆಯಿಲ್ಲದ ಪ್ರಜಾದಾರಿ.